ಸೊ ಇವತ್ತು ನಮ್ಮ ಮನೇಲಿ ತಿಂಡಿ ದೋಸೆ ಮತ್ತು ಇದು
Police, come check we are.
ನಮಗೆ ಡಿಪ್ಲೊಮೊ ಕೊಟ್ಟಿದ್ದಾರೆ. ಎಷ್ಟು ಕ್ಯೂಟ್ ಇದೆ ನೋಡಿ. ಹಾಂ, ಬಸ್ ನಂಬರ್ 1 ಅಂತ ಇದು ಝೂದಾಂಗ್. ಹಾಂ, ಸೊ ನೋಡಿ 15 ಎಂಟಿ ಕಟ್ಟಾಗಿದೆ. ಇದು ಮೇಯ್ನ್ KR circle ಥರ ನಮ್ಮ ಸಿಂಚುಗೆ. ನೋಡಿ ಓಮ್ ಅಂತೆ ಟ್ಯಾಟೋ ನೋಡುವೆ. ಹಾಯ್ ಹಲೋ ನಮಸ್ಕಾರ, welcome back to Kannada web YouTube channel. ನಾನು ವಿವೇಕ್, ತೈವಾನಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸಂಡೇ ಮಾರ್ನಿಂಗ್ 9 ಗಂಟೆ ಆಗಿದೆ. ನಂದು ಮತ್ತು ವಿಹಾನ್ ಇಬ್ಬರದು ತಿಂಡಿ ಆಯಿತು. ಸೊ ಇವತ್ತೇನಪ್ಪ ವ್ಲಾಗ್ ಅಂತ ಅಂದರೆ, <clears throat> ವಿಹಾನು ಬೆಂಗಳೂರಲ್ಲಿ ಇರ್ಬೇಕಾದ್ರೆ BMTC ಬಸ್ಸಲ್ಲಿ ಒಂದೆರಡು ರೌಂಡ್ ಹೊಡೆದ್ಬಿಟ್ಟು, ಯಾವತ್ತೇ ನಾವು ಇಲ್ಲೆಲ್ಲ ತೈವಾನಲ್ಲಿ ಓಡಾಡಬೇಕಾದ್ರೆ ಪಪ್ಪ ಬಸ್ ಪಪ್ಪ ಬಸ್ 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 ಅಂತ ತುಂಬ ಹಠ ಮಾಡ್ತಾಯಿದ್ದ. ಅದಕ್ಕೆ <clears throat> ಇವತ್ತು ನಾನು ಮತ್ತು ವಿಹಾನ್ ಅಪ್ಪ ಮಗ ಇಲ್ಲಿಂದ ಇವನ್ನ ಸುಮ್ಮನೆ ಒಂದು ಬಸ್ ಸ್ಟೇಷನಿಗೆ ಕರ್ಕೊಂಡೋಗಿ Taiwan ಬಸ್ ಹೆಂಗಿರುತ್ತೆ, ಸೊ ಅದ್ರಲ್ಲಿ ಒಂದು ರೌಂಡ್ ಹಾಕ್ಸಿ ಅವನಿಗೆ ಸಮಾಧಾನ ಮಾಡಿಸಿ ವಾಪಸ್ ಕರ್ಕೊಂಬಂದು ಅವನೊಂದು ಹೇರ್ ಕಟ್ ಮಾಡಿಸ್ಬೇಕು. ಸೊ ಅದನ್ನು ಮಾಡಿಸಿ ನಾವು ಮನೆಗೆ ಬರ್ತೀವಿ. ಆಶಂಗೆ ಫುಲ್ ರೆಸ್ಟು, ಅಥವಾ ಅವಳು ಮನೆ ಕೆಲಸಗಳೆಲ್ಲ ಮಾಡ್ಕೋತಾ ಇರ್ತಾಳೆ ನಾವು ಬರೋಷ್ಟೊತ್ತಿಗೆ. ಫಸ್ಟು ಬಸ್ಸು ಎಲ್ಲಪ್ಪ ಅಂತಂದರೆ ಒಂದು ಆಲ್ಮೋಸ್ಟ್ ಒಂದು 9 ಕಿಲೋಮೀಟರ್ಸ್ ಇರುತ್ತೆ ಒನ್ ವೇ. <clears throat> ಇಲ್ಲಿ ಹೆಂಗೆ ಅಂತ ಅಂದರೆ ಆಲ್ರೆಡಿ ಆ್ಯಪ್ ಇದೆ ನನ್ನ ಮೊಬೈಲಲ್ಲಿ. ಆ್ಯಪ್ ಕೂಡ ನಿಮಗೆ ಡಿಸ್ಪ್ಲೇಲಿ ತೋರಿಸ್ತೀನಿ. ಸೊ ಆ್ಯಪಲ್ಲಿ ನಿಮ್ಗೆ ತೋರಿಸುತ್ತೆ ಬಸ್ ಇವಾಗ ಎಷ್ಟು ಗಂಟೆಗಿದೆ ನೆಕ್ಸ್ಟ್ ಬಸ್ಸು, ಕರೆಂಟ್ಲಿ ಬಸ್ ಎಲ್ಲಿದೆ ಅಂತ ಕೂಡ ತೋರಿಸುತ್ತೆ. ಸೊ ಅದನ್ನು ನೋಡ್ಕೊಂಡು ಟೈಮ್ ಸರಿಯಾಗಿ ಮನೆ ಬಿಡ್ಬೋದು. ಸೊ ಆಮೇಲೆ ಈ ಥರ ಒಂದು ಸ್ಮಾರ್ಟ್ ಕಾರ್ಡ್ ಅಂತ ಇರುತ್ತೆ ಇಲ್ಲಿ ನೋಡಿ, ಇಲ್ಲಿ ಸ್ಮಾರ್ಟ್ ಕಾರ್ಡ್ ಅಂತ ಇರುತ್ತೆ, ಈಸಿ ಕಾರ್ಡ್ ಅಂತ ಹೇಳ್ತಾರೆ ತೈವಾನಲ್ಲಿ. ಇದಕ್ಕೆ ದುಡ್ಡು ಹಾಕ್ಸ್ಕೊಬೋದು. ಹಾಕಿಸ್ಕೊಂಡು ಟಿಕೆಟ್ ಅಂತ ಏನು ತೊಗೊಳಂಗಿಲ್ಲ ಇಲ್ಲಿ, ಕಂಡಕ್ಟರ್ ಅಂತೂ ಇಲ್ಲ. ಸೊ ಯಾವ ಥರ ಇರ್ತಾರೆ ಅಂತ ಡೀಟೇಲಾಗಿ ತೋರಿಸ್ತೀನಿ. ಸೊ ಬಸ್ ಹೆಂಗಿರುತ್ತೆ ಅಂತ ಕೂಡ ನಿಮಗೆ ಅದ್ರ ಬಗ್ಗೆ ಟೂರ್ ತೋರಿಸ್ತೀನಿ. ಅದಾದಮೇಲೆ ನಿಮಗೆ ಹೇರ್ ಕಟ್ ಮಾಡಿಸ್ಬೇಕು, ನೋಡೋಣ ಮಕ್ಳಿಗೆ ಹೇರ್ ಕಟ್ ಇಲ್ಲಿ ತೈವಾನಲ್ಲಿ ಹೆಂಗೆ ಮಾಡ್ತಾರೆ ಅಂತ ಕೂಡ ತೋರಿಸ್ತೀನಿ. ಸೊ ಅವೆರಡು ಮುಗಿಸ್ಕೊಂಡು ಬರ್ತೀವಿ, ನೋಡೋಣ. ಸೊ ಇವತ್ತು ನಮ್ಮ ಮನೇಲಿ ತಿಂಡಿ ದೋಸೆ ಮತ್ತು ಇದು ಚಟ್ನಿ ಪುಡಿ. ಇದು ದೋಸೆ ಫಿನಿಶ್ ಆಯಿತಾ? ಹಾಂ, ಸಿಂಕ್ ಹಾಕು. ಹಾಂ, ಸಿಂಕ್ ಹಾಕು. ಹಾಂ, ಹ್ಯಾಂಡ್ ವಾಶ್ ಮಾಡಿಸ್ಕೊ ಅಮ್ಮ ಕೈಲಿ. ಇಷ್ಟೇ ಇಷ್ಟ? ಹ್ಞೂ, ಇದೆಲ್ಗಾಗತ್ತೆ.
ಇದು ಬೇಕಾ? No, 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 no.
ಏಯ್, ನಿಂಗೇನಾಯಿತು? ನಾನು ತುಪ್ಪ ತಿಂದರೆ? ಇವ್ನು ನಾನು ತುಪ್ಪ ತಿಂದರೆ ನೋ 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 ಅಂತೀಯಾನೆ, ಇವನಿಗೇನಾಯಿತು? ಇದು ಅಚ್ಚೆ ಬೀಜದ ಚಟ್ನಿ ಪುಡಿ. ಇದು ಸ್ವೀಟ್ ಇರುತ್ತೆ ಸ್ವಲ್ಪ, ತುಂಬ ಚೆನ್ನಾಗಿರುತ್ತೆ, ನಮ್ಮಮ್ಮ ಮಾಡಿರೋದು. Flax seeds, correct, flax seeds chutney ಪುಡಿ, ತುಪ್ಪ ಮತ್ತು ಅಕ್ಕಿ dosa, very good combo morning with 1 cup of tea, ಚೆನ್ನಾಗಿರುತ್ತೆ.
ನೋಡಿ, ಇವನು ಎಷ್ಟು ಡ್ರಾಮಾ ಮಾಡ್ತೀಯಾನೆ ಅಂದರೆ, ಸುಮ್ಮನೆ ಡಮ್ಮಿ ಫೋನ್ ಎತ್ಕೊಂಡು "hello hello, no no no" ಅಂತ. ನೋಡಿ, ಇದು ಹೈಟ್ ಆಫ್ ಓವರ್ ಆ್ಯಕ್ಟಿಂಗ್ ಇದು.
ಯಾರಿಗೆ ಫೋನ್ ಮಾಡ್ತಾ ಇದೀಯಾ?
ಇದು ಅಂಕಲ್ಗೆ, ಪೊಲೀಸ್ ಅಂಕಲ್ಗೆ.
ಪೊಲೀಸ್ ಅಂಕಲ್ಗೆ ನೀನೇ ಫೋನ್ ಮಾಡ್ತಿದ್ಯಾ? ಯಾಕೆ?
ಏನಕ್ಕೆ? ಕಂಪ್ಲೇಂಟ್ ಹೇಳೋಣ, ವಿಹಾನ್ ಗಲಾಟೆ ಮಾಡ್ತಾ ಇದ್ದಾನೆ ಅಂತ.
ಕಂಪ್ಲೇಂಟ್.
ಏ, ಇಡೋ ಫೋನ್ ಸಾಕು.
ನಾನು ಬರ್ತಾನೆ.
ಅಲ್ಲಲ್ಲ ಇಡೋದು, ಎಲ್ಲಿ ಇಡೋದು ಫೋನು?
ಬಂದ್ರು.
ಬರ್ತಾ ಇದ್ದಾರಂತೆ ಪೊಲೀಸು.
ರೋಡಲ್ಲಿ ಪೊಲೀಸ್.
ಕರಿ.
Police, come take Vihan.
ಓ.
Come take Vihaan. ನೀನೇ ಫೋನ್ ಮಾಡ್ಬಿಡ್ತೀಯಾ?
ವಿಹಾನ್ ಗಲಾಟೆ ಮಾಡ್ತಾ ಇದ್ದಾನೆ.
ಹಾಂ, ಹೇಳು, ವಿಹಾನ್ ಗಲಾಟೆ ಮಾಡ್ತೀಯ ನೀನು.
ವಿಹಾನ್ ಗಲಾಟೆ ಮಾಡ್ತೀಯಾನೆ.
ಕರ್ಕೊಂಡೋಗಿ ಅಂತ.
ಕರ್ಕೊಂಡು ಹೋಗಿ.
ಹಾಂ ಸರಿ, ಫೋನ್ ಇಡು ಅಲ್ಲಿ. ಹೋಗೋಣ ಬಸ್ಸಲ್ಲಿ, Taiwan bus.
BMTC.
ಹಾಂ, ಇವಾಗ ಬಸ್.
ಬರ್ತಾರೆ.
ಹಾಂ, ಬಸ್ ಬೇಕಾ, ಟ್ರೈನ್ ಬೇಕಾ ಈಗ ನಿಂಗೆ?
ಬಾಸ್.
ಯಾವ ಬಸ್ ಬೇಕು?
ಬರ್ತಾರೆ ಪೊಲೀಸ್, ಪೊಲೀಸ್ ಬರ್ತಾರೆ.
ಹಾಂ ಸರಿ, ಪೊಲೀಸ್ ಬರ್ತಾರೆ, ಅದಕ್ಕೆ ಕೀಪ್ ವೈಟ್. ಈಗ ಬಸ್ ಬೇಕಾ, ಟ್ರೈನ್ ಬೇಕಾ?
ಬಾಸ್.
ಹಾಂ ಸರಿ, ಶೂಸ್ ಹಾಕೋ. Get ready, get ready. ನೋಡಿ, ಇದು ವಿಹಾನು. ಇದು ಏನು? ಇದು ಡೇ ಕೇರ್ ಗ್ರ್ಯಾಜುಯೇಟ್ ಆದಾಗ ಡಿಪ್ಲೊಮೊ ಕೊಟ್ಟಿದ್ದಾರೆ. ಎಷ್ಟು ಕ್ಯೂಟ್ ಇದೆ ನೋಡಿ. ಹಾಂ, ಸೊ ನಾನು ರೆಡಿ ಆಗಿದ್ದೀನಿ. ಒಂದು ಬ್ಯಾಗ್ ಕೂಡ ಇಟ್ಕೊಂಡಿದ್ದೀನಿ. ವಿಹಾನ್ಗೆ ಒಂದು ಡೈಪರು, ಒಂದು ವಾಟರ್ ಬಾಟಲು, ನಂದು ಪವರ್ ಬ್ಯಾಂಕ್ ಇಟ್ಕೊಂಡಿದ್ದೀನಿ. ಸೊ ವಿಹಾನ್ ಕೂಡ ರೆಡಿ ಆಗ್ತಾ ಇದ್ದಾನೆ ಅಮ್ಮನ ಜೊತೆ. ಸೊ ಆಶಂಗೆ ಈಗ ಫುಲ್ ಖುಷಿ. ಯಾಕಂತಂದರೆ ನಾನು ಮತ್ತು ವಿಹಾನ್ ಮನೆ ಬಿಟ್ಟು ಹೋಗ್ತಾ ಇದೀವಿ ಅಂತ. ಅವಳು ಏನು ಸಜೆಷನ್ ಹೇಳಿದಾಳೆ ಅಂತಂದರೆ, ಇಲ್ಲಿ ಯಾವ್ದಾದ್ರು ಲಾಂಗೆಸ್ಟ್ ಡ್ಯೂರೇಷನ್ ಬಸ್ ತೊಗೊಂಡೋಗಿ, ಒಂದು ಕಡೆ ಹತ್ಕೊಂಡು ಲಾಂಗ್ ಡ್ಯೂರೇಷನ್ ಹೋಗಿ, ಆರಾಮಾಗಿ ಬಂದು ಹೇರ್ ಕಟ್ ಮಾಡಿಸ್ಕೊಂಡು ಬನ್ನಿ ಅಂತ. ಬಟ್ ಜೋಕ್ಸ್ ಅಪಾರ್ಟ್, of course ಅವಳಿಗೂ ಬ್ರೇಕ್ ಬೇಕೇ ಬೇಕು. ಯಾಕಂದರೆ ಅವಳು ನೀಟಾಗಿ ನಿನ್ನೆ ಮನೆಯೆಲ್ಲ ಒರೆಸಿ, ಕಿಚನೆಲ್ಲ ಕ್ಲೀನ್ ಮಾಡಿ, ಎಲ್ಲ ರೆಡಿ ಮಾಡಿ ಅವಳು ಇಟ್ಟಿದ್ದಾಳೆ. ಸೊ ಅವಳಿಗೂ ಸ್ವಲ್ಪ ಬ್ರೇಕ್ ಬೇಕೀಗ. ಅವಳು ಇವಾಗ ಆರಾಮಾಗಿ ಸ್ವಲ್ಪ ಹೊತ್ತು ಫ್ರೀಯಾಗಿ ಟಿವಿ ಗಿವಿ ನೋಡಿಕೊಂಡು, ಬೇರೆ ಇನ್ನೂ ಕೆಲಸಗಳಿದೆ, ಸೊ ಮನೇಲೆಲ್ಲ ಮಾಡ್ತಿರ್ತಾಳೆ. ನಾನು ಮತ್ತು ವಿಹಾನ್ ಹೋಗಿ ಬರ್ತೀವಿ ಒಂದು ರೌಂಡು. ಸೊ ವೆದರ್ ಕೂಡ ತುಂಬ ಚೆನ್ನಾಗಿದೆ. ಇವನ್ದೆಲ್ಲರೂ ಹೋಗ್ಬೇಕಾದ್ರೆ ಮತ್ತೆ ಪುಪ್ಪು ಮಾಡಿದ್ದಾನೆ. ಇನ್ನೇನು ಹೊರಡಬೇಕು, ಈಗ ಪುಪ್ಪು ಮಾಡಿದ್ದಾನೆ. ಅಯ್ಯೋ ಕತೆ. ಸೊ ಆಶಾ ಖುಷಿ ಖುಷಿಯಿಂದ ರೆಡಿ ಮಾಡಿ ಕಳಿಸ್ತೀಯಾಳೆ. ಮಿನಿಮಮ್ ರಿಕ್ವೈರ್ಮೆಂಟು 2 ಅವರ್ಸ್ ಅಂತೆ. ಸೊ ನೋಡೋಣ. ಹಾಂ, ಪ್ರೆಸ್ ಮಾಡ ಎಲಿವೇಟ್ರ್. ವಿಹಾನ್, ಎಲಿವೇಟ್ರ್ ಪ್ರೆಸ್. ಹಾಂ, ಬಾ. ಏಯ್, ಕೆಳಗಡೆ ಎರಡು ನೋಡಿ, ಎರಡು ಬರೀ ತರಲೆ. ಬಾಯ್. ಕಮ್ ಲೇಟ್ ಅಂತೆ ನೋಡು. ಓಕೆ ಅಮ್ಮ, we will come soon ಅಂತೇಳು. ಹಾಂ, ಬೇಗ ಬರ್ತೀವಿ ಅಂತೇಳು. ಸೊ ಫಸ್ಟು ನಮ್ಮ ಮನೆಯಿಂದ ನಾವು ಬಂದಿದ್ದೀವಿ. ಈ ಕಡೆ ಬಾ ವಿಹಾನ್. ನಮ್ಮ ಮನೆಯಿಂದ ಬಸ್ ಸ್ಟೇಷನ್ಗೆ ಬಂದಿದ್ದೀವಿ ಫಸ್ಟು. ಸೊ ಇಲ್ಲಿ ಬೈಕ್ ನಿಲ್ಲಿಸ್ಬೇಕು, ಪೇಯ್ಡ್ ಪಾರ್ಕಿಂಗ್ ಇದು. ಬರೋ ವಿಹಾನ್ ಇಲ್ಲಿ, ಫಾಲೋ ಪಪ್ಪ.
ನೋಡಿ, ವಿಹಾನ್ ಬರ್ತಾ ಇದ್ದಾನೆ ಹಿಂದ್ಗಡೆ. ಸೊ ನಾನು ವಿಹಾನ್ ಇಬ್ಬರು ಹೊರಟಿದ್ದೀವಿ. ಸೊ ಇಲ್ಲಿ ಬಸ್ ಹತ್ಕೊಂಡು ನಂಗಂತೂ ಯಾವ ಬಸ್ಸು ಅಂತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಇದು ಈಸಿ ಕಾರ್ಡ್ ಅಂತ ಇರುತ್ತಲ್ಲ, ಹೇಳಿದ್ನಲ್ಲ, ಇದರಲ್ಲಿ ದುಡ್ಡು ಎಷ್ಟಿದೆ ಅಂತಲೂ ಗೊತ್ತಿಲ್ಲ. ಸೊ ನೋಡೋಣ, ಸುಮ್ಮನೆ ಒಂದು ರ್ಯಾಂಡಮ್ ಬಸ್ ಹತ್ಕೊಂಡು ವಿಹಾನ್ಗೆ ಒಂದು ರೌಂಡ್ ಕರ್ಕೊಂಡು ಹೋಗಿ ಸೊ ಬರೋಣ. ಸೊ ಇಲ್ಲೆಲ್ಲ ಬಸ್ ಹೆಂಗೆ ಅಂತ ಅಂದರೆ ಎಷ್ಟು ಸ್ಟಾಪಲ್ಲಿ ಹೋದರೂ ಒಂದೇ ಪ್ರೈಸು. ಆಮೇಲೆ ಟಿಕೆಟ್ ಗಿಕೆಟ್ ತೊಗೊಳಂಗಿಲ್ಲ, ಕಂಡಕ್ಟರ್ ಇರೋಲ್ಲ. ಸೊ ಈಸಿ ಕಾರ್ಡ್ಗೆ ಒಂದು ಮಿಷಿನ್ ಇರುತ್ತೆ, ಜಸ್ಟು ಟ್ಯಾಪ್ ಮಾಡಿ ಒಳಗಡೆ ಒಂದೇ ಸಲ ಹೋಗ್ಬೇಕಾದ್ರೆ ಒಂದು ಸಲ ಟ್ಯಾಪ್ ಮಾಡೋದು, ಸೊ ಕೂತ್ಕೊಳ್ಳೋದು, ಎಲ್ಲಿ ಬೇಕಾದ್ರೂ ಇಳ್ಕೊಬೋದು ಅಷ್ಟೇ. ಸೊ ಒಂದು ಟ್ರಿಪ್ಗೆ 15 NT ಅಂತಂದರೆ ಆಲ್ಮೋಸ್ಟ್ 45 ರೂಪಾಯಿ ಕಟ್ಟಾಗುತ್ತೆ ಬಸ್ ಚಾರ್ಜು. ಸೊ ಲೋಕಲ್ ಅದು ಅಷ್ಟೇ. ಸೊ ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ. ನೋಡಿ, ಈಗ ನಮ್ಮ ಮೈಸೂರಲ್ಲಿ ಇದೆಯಲ್ಲ ಯಾವುದೋ suburb bus stand, suburb bus stand ಅಂತೀವಲ್ಲ, ಅಥವಾ ಬೆಂಗಳೂರಲ್ಲಿ ಮೈನ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಮೆಜೆಸ್ಟಿಕ್ಕಲ್ಲಿ. ಸೊ ಇದು ದೂರ ದೂರ ಹೋಗೋಕ್ಕೆ, ಫಾರ್ ಎಕ್ಸಾಂಪಲ್ ಮೈಸೂರು ಟು ಬೆಂಗಳೂರು ಹೋಗ್ತೀವಲ್ಲ, ಆ ಥರ ಬಸ್ ಸ್ಟಾಪ್ ಇದು. ಇದೆಲ್ಲ you bike ಅಂತ ಇದೆ, ಇದೆಲ್ಲ ಗೌರ್ಮೆಂಟ್ ಬೈಸಿಕಲ್ಸು. ಸೊ ಟ್ಯಾಪ್ ಮಾಡಿಬಿಟ್ಟು ನೀವು ತೊಗೊಂಡೋಗ್ಬೋದು. ಇಲ್ಲಿ ಸೇಮ್ ಈಸಿ ಕಾರ್ಡ್ ಅಂತ ತೋರಿಸಿದ್ನಲ್ಲ, ಅದೇ ಈಸಿ ಕಾರ್ಡಲ್ಲಿ ನೀವು ಇಲ್ಲಿ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದ್ರೆ ಇಷ್ಟು ಅವರ್ಗೆ ಎಷ್ಟು ಅಂತ ಇರುತ್ತೆ, ಚೀಪಾಗಿರುತ್ತೆ. ಹೋಗಿ ನಾವು ಮಾಚಲ್ಲಿ ಲೋಕಲ್ ಬಸ್ಗೆ ಹೋಗೋಣ ಕೆಳಗಡೆ ಅಂಡರ್ಗ್ರೌಂಡು, ಎಲ್ಲ ಕಡೆ ಕನೆಕ್ಟ್ ಆಗುತ್ತೆ ಇದು. ಅಂದರೆ ಈ ಬಸ್ ಸ್ಟಾಪಿಂದ ಟ್ರೈನ್ ಸ್ಟೇಷನ್ನು, ಸೊ ಅಲ್ಲೂ ಕನೆಕ್ಟ್ ಆಗುತ್ತೆ. ನೋಡಿ ಗ್ರೌಂಡ್ ಇದು. ಸೊ ಸೇಮ್ ನಮ್ಮ ಮೆಜೆಸ್ಟಿಕ್ ಅಂಡರ್ಗ್ರೌಂಡ್ ಥರನೇ ಇದೆ. ಸೊ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಲೈಟ್ಸ್ ಎಲ್ಲ ಇದೆ, ಕ್ಲೀನಾಗಿದೆ. ಸೊ ಅಂಡರ್ಗ್ರೌಂಡ್ ಆದರೂ ಕೂಡ ಯಾವುದೇ ರೀತಿ ಇಲ್ಲಿ ಕೊಳೆ ಎಲ್ಲ ಇಲ್ಲ. ಸೊ ಇದೆಲ್ಲೋ ಬಸ್ ನಂಬರ್ 1 ಅಂತ ಇದು, ಝೂದಾಂಗ್. ಸೊ ಹಿಂಗಿರುತ್ತೆ. ಹಾಂ, ಸೊ ನೋಡಿ 15 NT ಕಟ್ಟಾಗಿದೆ. ಹಾಂ ನೋಡಿ, ಸೊ ಈ ಥರ ಇರುತ್ತೆ ಇಲ್ಲಿ ಬಸ್. ಇಲ್ಲಿ ಇಲ್ಲಿ ಬಾ ಬಾ, ಗೋ ಇನ್ಸೈಡ್. ನೋಡಿ, ಎಸ್. ಸೊ ಹಿಂಗಿರುತ್ತೆ ನೋಡಿ ಬಸ್ಸು. ಮುಂದೆ ಡ್ರೈವರು ಈ ಥರ ನಿಂತ್ಕೊಳ್ಳೋದು. ಆರಾಮ. Vihaan, are you happy?
Are you happy?
ಹಾಂ ಹೇಳು, are you happy?
Happy, happy.
Yes or no? Yes.
Yes.
ಹಾಂ, ಖುಷಿ ಅಂತೆ ವಿಹಾನ್ಗೆ, ಸೊ ಎಂಜಾಯ್ ಮಾಡಲಿ. ಸೊ ಈ ಬಸ್ಸು ಝೂದಾಂಗ್ ಅಂತ ಒಂದು ಪ್ಲೇಸ್ಗೆ ಹೋಗುತ್ತಂತೆ. ಸೊ ಝೂದಾಂಗ್ ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೆ. ಸೊ ಸುಮ್ಮನೆ ಒಂದು ಲಾಂಗ್ ರೂಟ್ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ವಿಹಾನ್ ಸ್ವಲ್ಪ ಖುಷಿಯಾಗಿದೆ ನೋಡಿ. ಸೊ ಡ್ರೈವರ್ ಎಷ್ಟು ಗಂಟೆಗೆ ಇದೆಯೋ ಡಿಪಾರ್ಚರ್ ಗೊತ್ತಿಲ್ಲ. ಇದು ಸಿಟಿ ಬಸ್ ಥರ ಮೈಸೂರಲ್ಲಿ ಇದೆಯಲ್ಲ ನಬನಿ ಅಂತ ನಗರ ಬಸ್ ನಿಲ್ದಾಣ, ಆ ಥರ ಇದು ಮೇನ್ ಸ್ಟೇಷನಿಂದ ಹೋಗ್ತಾ ಇರೋದು. ಸೊ ವಿಹಾನ್ಗೆ ಈ ಬಸ್ಸಲ್ಲಿ ಹೋಗೋ ಒಂದು ಆಸೆ ಇತ್ತು, ಅದು ಇವತ್ತು ಈಡೇರ್ತದೆ. Vihaan, happy?
Happy.
Are you happy or no? Yes yes.
Happy. Yes.
Do you like bus? Bus ಇಷ್ಟನಾ?
Basistana.
So as usually ಎಲ್ಲ AC ಇರುತ್ತೆ. ಸೊ ವಿಂಡೋಸ್ ಎಲ್ಲ ಓಪನ್ ಮಾಡೋಕ್ಕಾಗಲ್ಲ ಇದು. ಸೊ ಒಳಗಡೆ ಫುಲ್ AC ಇರುತ್ತೆ. ನಿಮಗೆ ಏನಾದರೂ ಬೇಕು ಅಂದರೆ ಅಲ್ಲಿ ಯೆಲ್ಲೋ ಕಲರ್ ಕಾಣ್ತಿದೆ ನೋಡಿ, ಇಲ್ಲಿ ಯೆಲ್ಲೋ ಕಲರ್ ಒಂದು ರೆಡ್ ಬಟನ್ ಇರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ಡ್ರೈವರ್ ಸ್ಟಾಪ್ ಮಾಡ್ತಾನೆ ಆ ಸ್ಟಾಪಲ್ಲಿ. ಸೊ ನಾವು ಸ್ಟಾಪಲ್ಲಿ ಇಳಿಯೋಕ್ಕಿಂತ ಮುಂಚೆ ಸ್ಟಾಪ್ ಅಲ್ಲಿ ಇದು ಮಾಡಬೇಕು, ಪ್ರೆಸ್ ಮಾಡಬೇಕು. ಚೈನೀಸಲ್ಲಿ ಲೆಟರ್ಸಲ್ಲಿ ತೋರಿಸ್ತಾ ಇರ್ತಾರೆ, ಅದು ಎಲ್ಲಿ ಹೋಗುತ್ತೆ ಏನು ಅಂತ ನಮಗೇನು ಅರ್ಥ ಆಗಲ್ಲ, ಸುಮ್ಮನೆ ನೋಡೋದಷ್ಟೆ. ಫುಲ್ ಖಾಲಿ ಇದೆ ನೋಡಿ, ಸ್ಪೀಕರ್ಗಳೆಲ್ಲ ಇದೆ. ಏನಕ್ಕೆ ಯೂಸ್ ಮಾಡಿ ಒಂದು ಹಾಡು ಗಿಡಂತೂ ಹಾಕಲ್ಲ ಇಲ್ಲಿ. ಕ್ಯಾಮ್ರಾ ಕೂಡ ಇದೆ. ಏನದು ಬಸ್ಸು ಹಂಗೆ? ಹಾಂ, ಗಲಾಟೆ ಮಾಡಬಾರ್ದು, ಮೆತ್ತಗೆ ಮಾತಾಡಬೇಕು, ಮೆತ್ತಗೆ. ಹ್ಞೂ, ಕೂತ್ಕೋಬೇಕು, ಕೂತ್ಕೋ. ಹ್ಞೂ, ವಿಹಾನ್ ಅಂತೂ ಫುಲ್ಲು ಸೂಪರ್ ಎಕ್ಸೈಟ್ ಆಗಿದ್ದಾನೆ. ಹೇಳ ಬಸ್ಸು, ಗೋ ಬಸ್ ಅಂತ ಹೇಳು.
Go bus.
ಹ್ಞೂ, ಅಲ್ಲೊಂದು ಬಸ್ ಬಂತು.
This one bus.
ಸೊ ಇದು ಬಸ್ ನಂಬರ್ 1 ಅಂತ. ಸೊ ಬಸ್ ನಂಬರ್ 1 ಅಂದರೆ ಝೂದಾಂಗ್ ಅಂತ ತೋರಿಸ್ತದೆ, ಮ್ಯಾಪಲ್ಲಿ ನೋಡಿದೆ. ಸೊ ಒಂದು 40 ನಿಮಿಷಕ್ಕಂತೂ ಮೋಸ ಇಲ್ಲ. ನೋಡಿ, ಲೈಟೆಲ್ಲ ಹಾಕಿದ್ರು, ಅನೌನ್ಸ್ ಕೂಡ ಮಾಡ್ತಿದ್ದಾರೆ ಎಲ್ಲೋಗುತ್ತೆ ಬಸ್ಸು ಅಂತ.
Bus number 0010. Wish you a pleasant journey.
Vihaan ವಿಹಾನ್ದು ಇದು ಡ್ರೀಮ್ ಕಮ್ ಟ್ರೂ ಈಗ ಅಲ್ಲ ವಿಹಾನ್? ಹೊರಡ್ತಾ ಇದೆ ಬಸ್ಸು. ಕಂಡಕ್ಟರ್ ಏನಿರಲ್ಲ ಇಲ್ಲಿ, ಡ್ರೈವರ್ ಮಾತ್ರ ಇರ್ತಾರೆ. ಟ್ಯಾಪ್ ಮಾಡಬೇಕಷ್ಟೇ ಈಸಿ ಕಾರ್ಡು. ಇದು ನೋಡಿ, ಇದು ಈಸಿ ಕಾರ್ಡ್. ಇದು ಈ ಈಸಿ ಕಾರ್ಡ್ ಇದ್ದರೆ ದುಡ್ಡು ಹಾಕ್ಸ್ಕೋಬೋದು ಒಳಗಡೆ. ದುಡ್ಡಿದ್ದರೆ ಆರಾಮಾಗಿ ಟ್ಯಾಪ್ ಮಾಡಿದ್ರೆ ಬಸ್ ಸ್ಟೇಷನ್ನು, ಟ್ರೈನ್ ಸ್ಟೇಷನ್ನು ಅಥವಾ ಕನ್ವೀನಿಯನ್ಸ್ ಸ್ಟೋರಲ್ಲಿ ಏನಾದ್ರು ತಿಂಡಿ ಡ್ರಿಂಕ್ ಎಲ್ಲ ತೊಗೋಬೋದು. ಸೊ ಎಲ್ಲ ಥರ ಯೂಸ್ ಆಗುತ್ತೆ ಇದು ಸ್ಮಾರ್ಟ್ ಕಾರ್ಡ್.
What doggy?
ಹ್ಞೂ, ಡಾಗಿಗೆ ಹಾಯ್ ಮಾಡು ಮೆತ್ತಿಗೆ. ಸೊ ವಿಹಾನ್ ಅಂತೂ ಫುಲ್ಲು ತಿಂಡಿ ತಿಂದಿಯಾನ ಬೆಳಗ್ಗೆ, ಫುಲ್ ಖುಷಿ. ಈಗ ಬಸ್ಸಲ್ಲಿ ಒಂದು ರೌಂಡ್ ಹೋಗ್ಬೇಕೀಗ. ಕೂತ್ಕೋ, ಸಿಟ್ ಪ್ರಾಪರ್ಲಿ, ಕೂತ್ಕೋ, ಕರೆಕ್ಟಾಗಿ ಕೂತ್ಕೋ. ಹಾಂ, ಹ್ಞೂ ಹ್ಞೂ, ಗೋ ಹೇಳು, ಗೋ. ಗಲಾಟೆ ಮಾಡಬಾರ್ದು, ವೆರಿ ಗುಡ್.
ಗಲಾಟೆ ಮಾಡಬಾರ್ದು.
ಹ್ಞೂ, ಗಲಾಟೆ ಮಾಡಬಾರ್ದು, ಎಂಜಾಯ್ ಮಾಡಬೇಕು. ಬೆಂಗಳೂರಲ್ಲಿ BMTCಯಲ್ಲೇ ಸುಮ್ಮನೆ ಒಂದು ರೌಂಡ್ ಹೋಗ್ತಾ ಇದ್ದ. ಸೊ ಅದಕ್ಕೆ ಇವತ್ತು ಕರ್ಕೊಂಬಂದಿದ್ದೀನಿ ನೋಡಿ, ಆರಾಮಾಗಿದ್ದಾನೆ, ಫುಲ್ಲು ಖುಷಿಯಾಗಿದ್ದಾನೆ. ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್, ಸುಮ್ಮನೆ ರಶ್ ಇಲ್ಲ ಏನು, ಒಳಗಡೆ AC ಕೂಡ ಇದೆ. ಸೊ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು.
东门国小到楼。
ನೋಡಿ, ಗೌರ್ನಮೆಂಟ್ ಸ್ಕೂಲ್ ಇದು, ಎಷ್ಟು ಚೆನ್ನಾಗಿದೆ.
Oh, Papa, the fire truck, fire truck.
Fire truck, fire truck. ಹಾಂ, ವಿಹಾನ್ ಫೇವ್ರೇಟ್ ಇದು ಫೈರ್ ಟ್ರಕ್. ನಮ್ಮ ಮೈಸೂರಲ್ಲಿ KEB ಇದೆಯಲ್ಲ, ಕರ್ನಾಟಕ ಎಲೆಕ್ಟ್ರಿಕ್ ಬೋರ್ಡ್.
下一站，
Wheels
wheels ನೋಡು ಎಲ್ಲಿದೆ.
ಇಲ್ಲಿ
ಹ್ಞೂ, ಅಲ್ಲಿ
ಬಸ್ಸಲ್ಲಿ
ಬಸ್ಸಲ್ಲಿ ಇಲ್ಲಿ ವಿಹಾನೇ ಬಸ್ಸಲ್ಲಿ ಕೂತಿಯಾನೆ.
ಸೀಟಲ್ಲಿ.
ಆಮೇಲೆ ಇನ್ನೊಂದು ಹೇಳಬೇಕು ನೋಡಿ, ಇಲ್ಲಿ ಸ್ಟಾಪ್ ಅಂತ ಇದೆಯಲ್ಲ, ಇದನ್ನು ಒತ್ತಿದ್ರೆ ಮುಂದೆ ನಾನು ನಿಲ್ಲಿಸ್ಬೇಕು ಅಂತಂದರೆ ಇದು ಒತ್ತಬೇಕು. ಇದು ಒತ್ತಿದ್ರೆ ಯಾರೋ ಒತ್ತಿದ್ದಾರೆ, ಈಗ ನೆಕ್ಸ್ಟ್ ಸ್ಟಾಪಲ್ಲಿ ಸ್ಟಾಪ್ ಮಾಡ್ತಾರೆ. ಅದೊಂದು ಇದೆ. ಸೀಟ್ಸ್ ನೋಡಿ ಎಷ್ಟು ಕ್ಲೀನಾಗಿದೆ. ಆ್ಯಕ್ಚುಲಿ ಏನಾಯ್ತು ಅಂದರೆ, ಇದೇ ಬಸ್ಸು ನಾವು ಹೋಗಿ ಅದು ನಿಲ್ಲಿಸಲೇ ಇಲ್ಲ, ಒಂದು ರೌಂಡ್ ಹೋಗಿ ನಾವು ಎಲ್ಲತ್ತಿದ್ವಿ ಅಲ್ಲಿಗೆ ಬರ್ತದೆ ಈಗ. ಸೊ ಆಲ್ಮೋಸ್ಟ್ 1 ಅವರ್ ಆಯಿತು ಬಸ್ಸಲ್ಲಿ ಕೂತು. ಸೊ ವಿಹಾನ್ಗೂ ಸಾಕಾಗಿದೆ ಈಗ. ಇಳಿದ್ಬಿಟ್ಟು ಒಂದೊಳ್ಳೆ ಒಂದು ಏನಾದ್ರು ಸ್ವಲ್ಪ ಡ್ರಿಂಕ್ ಅಂದರೆ ಲೈಕ್ ಜ್ಯೂಸು ಆ ಥರ ಕುಡಿದು ಈಗ ಹೇರ್ ಕಟ್ಗೆ ಹೋಗ್ಬೇಕು ನೆಕ್ಸ್ಟು. ನೋಡಿ, ಇದು ಸಿಟಿ, ಆಲ್ಮೋಸ್ಟ್ ಸಿಟಿಗೆ ಬಂದ್ವಿ ವಾಪಸ್ಸು. ನಾವು ಬಸ್ ಎಲ್ಲಿ ಹತ್ತಿದ್ವಿ ಅಲ್ಲೇ ಬರ್ತಾ ಇದ್ದೀವಿ.
东门市场到楼。
ಇದು ಮೇಯ್ನ್ KR circle ಥರ ನಮ್ಮ ಸಿಂಚುಗೆ. ಸೊ ಹೋಗ್ಬೇಕಾದ್ರೆ ಕೂಡ ನಾವು ಕಾರ್ಡ್ ಮಾಡಬೇಕು. ಹಾಂ, ಬಸ್ ಫಿನಿಶ್ ಆಯ್ತು. ಇನ್ನೊಂದು 7-Eleven juice ಕುಡಿಯೋಣ ಬಾ. ಸೊ ಇಳ್ದ ವಿಹಾನ್. ಸೊ ಬಸ್ ಟ್ರಿಪ್ ಮುಗೀತು. ಸೊ 7-Eleven ಅಂತ ಇದೆ, ಅಲ್ಲಿ ಹೋಗಿ ವಿಹಾನ್ಗೆ ನಾವು ಒಂದು ಜ್ಯೂಸ್ ಕೊಡ್ಸೋಣ. ಬಾ ಜ್ಯೂಸ್ ಕೊಡೋಣ. ಸೊ ವಿಹಾನ್ ಒಂದು ಪಪಾಯ ಜ್ಯೂಸ್ ತೊಗೊಂಡಿದ್ದಾನೆ. ಸೊ ನಾನು ಒಂದು ಪಪಾಯ ಜ್ಯೂಸ್ ತೊಗೊಂಡಿದ್ದೀನಿ. ಸೊ ಇಬ್ಬರು ಕುಡ್ಕೊಂಡು ಆಲ್ಮೋಸ್ಟ್ ಬಂದಿದ್ದೀವಿ. ನೆಕ್ಸ್ಟ್ ಹೇರ್ ಕಟ್ಗೆ ಹೋಗ್ಬೇಕು. ಪಪಾಯ ಮೇಲೆ ಕುಡಿತಾ ರಿಲ್ಯಾಕ್ಸ್ ಮಾಡ್ತೀನಿ. 1 ಅವರ್ ಆಯ್ತು ಈಗ, 1.25 ಗಂಟೆ ಆಯಿತು ಬಸ್ಸಲ್ಲಿ ಕೂತು. ವಿಹಾನ್ ಆಯಿತಾ? ಬಸ್ಸು ಹೆಂಗಿತ್ತು? ಬಸ್ ಟೂರ್ ಹೆಂಗಿತ್ತು? ಚೆನ್ನಾಗಿತ್ತಾ? ದಾಹ ಆಗೋಗಿದೆ. ಇಲ್ಲಿ ಪಾರ್ಕಿಂಗ್ ಪೇ ಮಾಡಬೇಕೀಗ ನಾನು. ಸೊ ನನ್ನ ಬೈಕ್ ನಿಲ್ಲಿಸಿದ್ನಲ್ಲ, 3155 ಅಂತ ಅನ್ಕೋತೀನಿ.
请点 选您的车辆，请选 择付款方式，
ಹಾಂ, ಕರೆಕ್ಟ್ ಇದೆ. ಎಷ್ಟಾಗಿದೆ? cash ಕೊಡೋಣ ಅಥವಾ 28 ಆಗಿದೆ.
请以显示金额投入硬币 或纸钞。
so 28 ಆಗಿದೆ ಈಗ, ಅಂದರೆ 40 50 ರೂಪಾಯಿ, 50 ರೂಪಾಯಿ ಆಗಿದೆ ಈಗ. ಸೊ 28 ಅಂದರೆ 10 NT ಹಾಕ್ತೆ. ಸೊ 28 ಹಾಕಾಯಿತು. ಸೊ 20 NT. ಹಾಂ,
无需统编，请输。
ಆಯ್ತು.
入统编号码。交易完成，请 取回您的发票或收。
ಹ್ಞೂ, ಎತ್ಕೋ ವಿಹಾನಲ್ಲಿ. ಸೊ ಇವಾಗ ಪೇ ಮಾಡಾಯಿತು. ಎಷ್ಟು? 28 ಅಂದರೆ 50 ರೂಪಾಯಿ ಆಗಿದೆ ಈಗ ಆಲ್ಮೋಸ್ಟ್ 1.5 ಗಂಟೆಗೆ. ನಾನು ಬೈಕ್ ಪಾರ್ಕಿಂಗ್ ಇದು, ಕಾರಲ್ಲ. ಸೊ ಬೈಕ್ ಪಾರ್ಕಿಂಗ್ ಮಾಡಾಗಿದೆ, ಇದು ಮನೆ ಹತ್ರನೇ ಇದೆ. ಬೈಕ್ ತೊಗೊಂಡು ಈಗ ವಿಹಾನು ಕರ್ಕೊಂಡು ಹೇರ್ ಕಟ್ ಶಾಪ್ಗೆ ಹೋಗಿ, ಸಲೂನ್ಗೆ ಹೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಮನೆಗೆ ಹೋಗೋಣ. ಮನೆಗೆ ಹೋಗ್ಬೇಕಾದ್ರೆ ವಿಹಾನ ಈ ಫೈರ್ ಇಂಜಿನ್ ಕಂಡ್ರೆ ಸಖತ್ ಇಷ್ಟ ಅವನಿಗೆ, ಅದಕ್ಕೆ ನಿಲ್ಲಿಸು ಅಂತ ಅನ್ನ ನಿಲ್ಲಿಸಿದ್ದೀನಿ. ಸೊ ನೋಡಿ, ಫೈರ್ ಇಂಜಿನ್ ಇಲ್ಲಿದೆ, ಫೈರ್ ಸ್ಟೇಷನ್ ಇದು. ಏ ಮಾಡು, 1 2 3 ಅವ್ರು ಬೈ.
Go to the zombie park.
So ಈಗ ಇಬ್ಬರು ಹೋಗ್ತಾ ಇದೀವಿ ನೋಡಿ. ಸೊ ಇವಾಗ ಇದು ಹೇರ್ ಕಟ್ ಶಾಪಿಗೆ ಬಂದಿದ್ದೀವಿ, ಸಲೂನ್ ಇದು ನೋಡಿ, ಸಲೂನ್ ಇದು. ಈಗ ಎಷ್ಟೊಂದು ಜನ ಇದ್ದಾರೆ ಒಳಗಡೆ, ಒಳಗಡೆ ಹೋಗೋಣ. ಈಗ ವಿಹಾನ್ಗೆ ಹೇರ್ ಕಟ್ ಮಾಡಿಸ್ಬೇಕೀಗ. ಕೂದಲೆಲ್ಲ ಎಷ್ಟುದ್ದ ಬೆಳೆದಿದೆ, ಸೊ ನೀಟಾಗಿ ಮಾಡ್ಸೋಣ. ಇಲ್ಲಿ ಒಬ್ರಿಗೆ ಮಕ್ಳಿಗೆ ಎಷ್ಟು 125 NT ಅಂತ ಅಂದರೆ ಇದು 100 NT ಅಂತ ಬರ್ದಿದ್ದಾರೆ, ಬಟ್ ಅಪ್ಡೇಟ್ ಆಗಿಲ್ಲ ಬೋರ್ಡು. 150 NT ಅನಿಸುತ್ತೆ. ಸೊ ಆಲ್ಮೋಸ್ಟ್ 450 ರೂಪಾಯಿ ಇದೆ ಚೀಪೆಸ್ಟು ತೈವಾನಲ್ಲಿ.
Hello,
so but ಚೆನ್ನಾಗಿ ಮಾಡ್ತಾರೆ, ಇದು ನಮ್ಮ ಮನೆ ಹತ್ರನೇ ಇರೋದು. ಸೊ ಹಾಂ, ಬಾ ಬಾ ಬಾ, ಹೇರ್ ಕಟ್ಗೆ ಹೋಗ್ಬೇಕಂತೆ ವಿಹಾನು.
Papa,
ಹಾಂ, ಸೊ ಈ ಥರ ವಿಹಾನ್ಗೆ ಇವರೇ ಕಟ್ ಮಾಡೋದು ಯಾವಾಗಲೂ, ನನಗೂ ಇಷ್ಟೇ ಇವರೇ ಮಾಡೋದು. ಸೊ ಇವ್ರ ಕೈಯಲ್ಲಿ ಒಂದು ಇಂಡಿಯನ್ ಟ್ಯಾಟು ಕೂಡ ಇದೆ. ಸೊ ನೋಡೋಣ, ತೋರಿಸ್ತಾರೆ ಈಗ. Can show your tattoo ಮಾ? ಚಗ ಚಗ ಚಲಿ ನೋ ಚಲಿ ಚಲಿ ನೋಡಿ, ಓಮ್ ಅಂತೆ ಟ್ಯಾಟು. ಸೊ ಇವರೇ ನನಗೂ ಯಾವಾಗಲೂ ಮಾಡೋದು ಹೇರ್ ಕಟ್ಟು, ವಿಹಾನ್ಗೂ ಮಾಡೋದು ಇವರೇ. ರೇಗಿಸ್ತಾ ಇರ್ತಾರೆ, ವಿಹಾನ್ ಜೊತೆ ನಾವು ಮಾತಾಡ್ತಿರ್ತಾರೆ, ಸಖತ್ ಫ್ರೆಂಡ್ಲಿ. ಸೊ ಈಗ ಇಷ್ಟ ಆಗಿದೆ. ಈಗ ವಿಹಾನ್ಗೆ ಹೇರ್ ಕಟ್ ಏನು ಅಳ್ತಾ ಇಲ್ಲ, ಗುಡ್ ಬಾಯ್ ಥರ ನೀಟಾಗಿ ಮಾಡಿಸ್ಕೊತಾ ಇದ್ದಾನೆ. ಮುಂಚೆ ಸಖತ್ ಅಳ್ತಾ ಇದ್ದ, ಇವಾಗ ರೂಢಿಯಾಗಿದೆ. ಇವರು ಸ್ವಲ್ಪ ಕ್ಯೂಟಾಗಿ ಮಾಡ್ತಾರೆ, ನೀಟಾಗಿ ಮಾತಾಡಿಸ್ಕೊಂಡು. ಸೊ ಆರಾಮಾಗಿ ಮಾಡಿಸ್ಕೊತಾನೆ. ಆಮೇಲೆ ಹೇರ್ ಕಲರ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ ಇಲ್ಲಿ, ಈ ಥರ ಏನೋ ಶಾಂಪುಗಳು ಏನೋ ಇಟ್ಟಿದ್ದಾರೆ. ನಮಗಂತೂ ಯಾವುದೂ ಗೊತ್ತಿಲ್ಲ ಇದೆಲ್ಲ. ಇಲ್ಲಿ ಬಂದರೆ ಬ್ಲ್ಯಾಕ್ ಟೀ ಕೂಡ ಕೊಡ್ತಾರೆ ನೋಡಿ, ಈ ಥರ ಜ್ಯೂಸ್ ಕೊಡ್ತಾರೆ. ಇದೆಲ್ಲ ನೋಡಿದ್ರೆ ನಮ್ಮ ಚಿಕ್ಕ ವಯಸ್ಸು ನೆನಪಾಗುತ್ತೆ, ನಮಗೂ ಹಿಂಗೆ ತಾನೇ ಮಾಡ್ತಾ ಇದ್ದಿದ್ದು. ಮೇಲೆ ಮೇಲೆ ನೋಡು ವಿಹಾನ್.
ನೋಡಿ, ಇಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ, ನೀವು ದುಡ್ಡೆಲ್ಲ ಇಲ್ಲಿ ಕೊಡೋಂಗಿಲ್ಲ. ಇಲ್ಲಿ ದುಡ್ಡು ಇಲ್ಲಿ ಹಾಕ್ಬಿಟ್ಟು ಬಟನ್ ಪ್ರೆಸ್ ಮಾಡೋದಷ್ಟೇ. ಈ ಡಿಫ್ರೆಂಟ್ ನಮಗೆ ಇದಿರುತ್ತೆ, like for example just hair cut cheap, ಆಮೇಲೆ ಹೇರ್ ಕಲರು, ಆ ಥರ ಏನೇನೋ ಇರುತ್ತೆ. ಸೊ ಪ್ರೆಸ್ ಮಾಡಿದ್ರೆ ಟೋಕನ್ ಬರುತ್ತೆ. ಸೊ ಟೋಕನ್ ಕೊಡಬೇಕು ಅಷ್ಟೇ ಇಲ್ಲಿ. ಸೊ ಈ ಥರ ಆಗ್ತದೆ ಹೇರ್ ಕಟ್ಟು. ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿಟ್ಟಿದ್ದಾರೆ, ಚಿಕ್ಕ ಚಿಕ್ಕ ಫಿಶ್ ಹಾಕಿದ್ದಾರೆ ಒಳಗಡೆ. ಸೊ ವಾಟರ್ ಪ್ಲ್ಯಾಂಟ್ಸ್ ಕ್ಯೂಟ್ ಆಗಿದೆ. ಸೊ ಹೇರ್ ಕಟ್ ಫಿನಿಶ್ ಆಯಿತು. ವಿಹಾನ್ದ ನೀ ಹೆಂಗಿದ್ದಾನೆ ಈಗ ವಿಹಾನ್? ಸೊ ವಿಹಾನ್ಗೆ ಫೈನಲ್ ಟಚಪ್ ಕೊಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಫಿನಿಶ್ ಆಯಿತು ಸಕ್ಸಸ್ಫುಲ್ ಆಗಿ, ಏನು ಅಳ್ಳಿಲ್ಲ ವಿಹಾನು. Vihaan, good job. Actually ಆ ಹುಡುಗಿದು ಅದೇ ಓಮ್ ಅಂತ ಟ್ಯಾಟೋ ಹಾಕ್ಸ್ಕೊಂಡಿದ್ದಲ್ಲ, ಅದನ್ನ ಕೇಳಿದ್ನಲ್ಲ ಪರ್ಮಿಷನ್, ಅದಕ್ಕೆ ಅವಳು ನಾನು ನಿನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಅಂದ್ಲು. ಸೊ ತೊಗೊಂಬರ್ತಾಳೆ ಮೊಬೈಲು, ಸೊ ಸಬ್ಸ್ಕ್ರೈಬ್ ಮಾಡ್ತಾಳೆ, ನೋಡೋಣ. ಸೊ ವಿಹಾನ್ದಾಯಿತು. ತೋರ್ಸೋಣ ಸ್ನ್ಯಾಕ್ಸ್, ತೋರ್ಸು ಸ್ನ್ಯಾಕ್ಸ್. ಒಂದು ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ ಈಗ ವಿಹಾನ್ಗೆ. ಹಾಂ, KANNADA Kannada Wave Taiwan.
Okay.
ಚಲಿ.
Oh, okay.
ಹಾಂ, ಶಿಷ್ಯ.
Thank you.
So ನಾವು ಬಂದ್ವಿ ವಾಪಸ್ ಮನೆಗೆ. ನಾನು ಮತ್ತು ವಿಹಾನ್ ಇಬ್ಬರು ಬಂದ್ವಿ. ಒಳ್ಳೆ ಒಂದು ಬಸ್ ಟೂರ್ ಆಯಿತು. ತುಂಬ ಕೇಳ್ತಾ ಇದ್ದ ಬಸ್ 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 ಅಂತ. ಸಂಡೇ ಮಾರ್ನಿಂಗು ಅವನಿಗೊಂದು 1 ಅವರ್ ಬಸ್ಸಲ್ಲಿ ಹೋಗಿ ಬಂದ. ಸೊ ಅವ್ನಿಗೆ ಟಿಕೆಟ್ ಇಲ್ಲ. ಸೊ ನನಗೆ 15 NT ಅಂದರೆ ಆಲ್ಮೋಸ್ಟ್ 50 ರೂಪಾಯಿ ಆಗುತ್ತೆ. ಸೊ ಕೊಟ್ಬಿಟ್ಟು ಒಂದು ರೌಂಡ್ ಸುತ್ಕೊಂಡು ಬಂದ್ವಿ. ಆಮೇಲೆ ಒಂದು ಜ್ಯೂಸ್ ಕುಟ್ಕೊಂಡು 7-Elevenನಲ್ಲಿ ಹೇರ್ ಕಟ್ ಕೂಡ ಮಾಡಿಸ್ಕೊಂಡು, ಸೊ ನೀಟಾಗಿ ಹೇರ್ ಕಟ್ ಆಗಿದೆ ನೋಡಿ ಈಗ. ಸೊ ಹೇರ್ ಕಟ್ ಮುಗಿಸ್ಕೊಂಡು ಬಂದ್ವಿ. ಇದೊಂದು ಸುಮ್ಮನೆ ಒಂದು ರಿಲ್ಯಾಕ್ಸ್ ವೀಕೆಂಡ್ ವ್ಲಾಗ್ ಆಗಿತ್ತಷ್ಟೇ. ಸೊ ನಿಮಗೆ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾನು ಪ್ರೀವಿಯಸ್ ವ್ಲಾಗ್ಸು Taiwan ಬಗ್ಗೆ, Taiwan ಮಾರ್ಕೆಟ್ ಬಗ್ಗೆ ಮಾಡಿದ್ದೀನಿ, ಚೈನೀಸ್ ದೇವ್ರ ಬಗ್ಗೆ ಕೂಡ ಮಾಡಿದ್ದೀನಿ. ಒಂದು ಒಳ್ಳೆ ಜೋಳದ ದೋಸೆ ರೆಸಿಪಿ ಕೂಡ ನನ್ನ ವೈಫ್ ಮಾಡಿದ್ದಾಳೆ ಆಶಾ. ಸೊ ನೀವು ಅದನ್ನು ನೋಡಿ. So thank you for watching. Hopefully ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಎಲ್ಲರಿಗೂ ಗುಡ್ ಬೈ, thank you. ಅಷ್ಟೇ ಫಿನಿಶ್, ಅಷ್ಟೇ ಫಿನಿಶ್ ಫಿನಿಶ್. ಸ್ನಾನ ಮಾಡ್ಬೇಕೀಗ.